ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಇಡೀ ಧರ್ಮಸ್ಥಳ ಪ್ರಕರಣದ ಮೂಲವಾಗಿರುವಂತಹ ಧರ್ಮಸ್ಥಳ ಠಾಣೆಯಲ್ಲಿ ದಾಖಲಾಗಿರುವ ಪ್ರಕರಣವನ್ನು ರದ್ದು ಕೋರುವಂತೆ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು girish mattannavar ಸೇರಿದಂತೆ ನಾಲ್ವರು ಕರ್ನಾಟಕದ ಹೈಕೋರ್ಟ್ನಲ್ಲಿ ರೀಟ್ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಸೊ ಇದಕ್ಕೆ ಕಾರಣ ಏನು, ಯಾಕೆ ಆ ಒಂದು ಪ್ರಕರಣವನ್ನು ರದ್ದುಗೊಳಿಸುವಂತೆ ಮನವಿ ಕೂಡ ಮಾಡಿಕೊಳ್ತಾ ಇದ್ದಾರೆ, ಇದರ ಸತ್ಯಾಸತ್ಯತೆ ಏನು, ಎಲ್ಲರೂ ಕೂಡ ಇದನ್ನು ತಿಳಿದುಕೊಳ್ಳಲೇಬೇಕಾಗಿರ್ತಕ್ಕಂಥದ್ದು. ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಕಳೆದ ಎರಡು ತಿಂಗಳಿನಿಂದ ಸಾಕಷ್ಟು ಸುದ್ದಿಯಲ್ಲಿ ಇರ್ತಕ್ಕಂಥದ್ದು ಎಸ್ ಐ ಟಿ ತಂಡ ರಚನೆ ಆಯಿತು. ಕೆಲವೊಂದಿಷ್ಟು ನೂರಾರು ಶವಗಳನ್ನು ಊತ ಹಾಕಿದ್ದೀನಿ ಅಂತ ಈ ಒಂದು ಚಿನ್ನಯ್ಯ ಅನ್ನೋ ಒಂದು ವ್ಯಕ್ತಿ ಬರ್ತಾನೆ, ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಆಗುತ್ತೆ, ಎಸ್ ಐ ಟಿ ತಂಡ ರಚನೆ ಆಗುತ್ತೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ, ಉತ್ಖನನ ಅಂತಹದ್ದೆಲ್ಲವೂ ಕೂಡ ಆಗಿ ಬಿಡುತ್ತೆ. ಈಗ ಒಂದಿಷ್ಟು ಇದಕ್ಕೆ ಸೌಂಡ್ ಕಡಿಮೆ ಆಗಿತ್ತು. ಮೇಲ್ನೋಟಕ್ಕೆ ಹೊರಗಡೆ ಯಾರಿಗೂ ಕೂಡ ಮಾಧ್ಯಮದವರಿಗೆ ಕಾಣದೇ ಇರುವ ರೀತಿಯಲ್ಲಿ ತನಿಖೆಯನ್ನು ಮಾಡ್ತಾ ಇರುವಂಥ ಹಂತದಲ್ಲಿ ಈಗಾಗಲೇ ಇದಕ್ಕೆ ತಡೆಯನ್ನು ಅಥವಾ ಇದನ್ನು ರದ್ದುಗೊಳಿಸಬೇಕು ಎಂದು ಈ ಸೌಜನ್ಯ ಪರ ಹೋರಾಟಗಾರರಾಗಿ ಗುರುತಿಸಿಕೊಂಡಿರ್ತಕ್ಕಂಥ ಕೆಲವು ಜನ ವಾಪಸ್ ಅರ್ಜಿಯನ್ನು ನೀಡಿದ್ದಾರೆ ಅನ್ನೋ ಮಟ್ಟಕ್ಕೆ ಈಗ ಸುದ್ದಿಗಳಾಗ್ತಾ ಇರುವಂಥದ್ದು. ಇದರ ಬಗ್ಗೆ ಗಮನಿಸ್ತಾ ಹೋಗೋಣ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಧರ್ಮಸ್ಥಳದಲ್ಲಿ ಪ್ರಭಾವಿಗಳ ಸೂಚನೆ ಮೇರೆಗೆ ನೂರಾರು ಶವಗಳನ್ನು ಊತು ಹಾಕಿದ್ದಾಗಿ ದೂರುದಾರ ಸಿ ಎನ್ ಚಿನ್ನಯ್ಯ ನೀಡಿದ ದೂರಿನ ಮೇಲೆ ನಡೆಯುತ್ತಿರುವ ತನಿಖೆ ಸಂಬಂಧ ಮಹತ್ವದ ಬೆಳವಣಿಗೆಯೊಂದು ನಡೆದು ಹೋಗ್ಬಿಟ್ಟಿದೆ. ಇಡೀ ಪ್ರಕರಣದ ಮೂಲವಾಗಿರುವಂತಹ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವ ಎಫ್ಐಆರ್ ಸಂಖ್ಯೆ ಮೂವತ್ತೊಂಬತ್ತು ಬಾರ್ ಎರಡು ಸಾವಿರದ ಇಪ್ಪತ್ತೈದನ್ನು ರದ್ದು ಮಾಡಬೇಕು ಎಂದು girish mattannavar, ಮಹೇಶ್ ಶೆಟ್ಟಿ ತಿಮರೋಡಿ, ಟಿ ಜಯಂತ್ ಹಾಗೂ ವಿಠಲಗೌಡ ಅವರು ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ಈ ಅರ್ಜಿಯು ನ್ಯಾಯಮೂರ್ತಿ ಮೊಹಮ್ಮದ್ ನವಾಜ್ ಅವರ ಏಕಸದಸ್ಯ ಪೀಠದ ಮುಂದೆ ಗುರುವಾರ ವಿಚಾರಣೆ ನಡೆಯಲಿದೆ. ಅಂದರೆ ಇವತ್ತು ಆ ಒಂದು ವಿಚಾರಣೆ ಕೂಡ ನಡೆಯಲಿದೆ. ತನಿಖಾ ತಂಡವು ಈಗಾಗಲೇ ತಮ್ಮನ್ನು ನೂರು ಗಂಟೆಗಳಿಗೂ ಹೆಚ್ಚು ಕಾಲ ವಿಚಾರಣೆ ನಡೆಸಿದೆ. ಸಂಗ್ರಹಿಸಲಾದ ಒಂದೂರ ಅರವತ್ನಾಲ್ಕು ಹೇಳಿಕೆಗಳಲ್ಲಿ ತಮ್ಮ ವಿರುದ್ಧ ಯಾವುದೇ ಆರೋಪಗಳು ಕೂಡ ಕಂಡುಬಂದಿಲ್ಲ. ಆದರೂ ಅಕ್ಟೋಬರ್ ಇಪ್ಪತ್ನಾಲ್ಕರಂದು ವಿಚಾರಣೆಗೆ ಹಾಜರಾಗುವಂತೆ ಮತ್ತೆ ನೋಟಿಸ್ ನೀಡಲಾಗಿತ್ತು ಎಂದು ಅರ್ಜಿದಾರರು ದೂರಿದ್ದಾರೆ. ವಾಟ್ಸಾಪ್ ಮತ್ತು ಇಮೇಲ್ ಮೂಲಕ ನೋಟಿಸ್ ಅನ್ನು ಕಳುಹಿಸಲಾಗಿದ್ದು ಖುದ್ದಾಗಿ ಬಂದು ನೀಡಿಲ್ಲ. ಒಂದು ವೇಳೆ ವಿಚಾರಣೆಗೆ ಹಾಜರಾದರೆ ತಮ್ಮನ್ನು ಬಂಧಿಸುವ ಸಾಧ್ಯತೆ ಇದೆ ಎಂಬ ಭೀತಿಯಿಂದ ಪ್ರಕರಣವನ್ನೇ ರದ್ದುಗೊಳಿಸುವಂತೆ ನ್ಯಾಯಾಲಯದ ಮೊರೆ ಹೋಗಿರುವುದಾಗಿ ಅರ್ಜಿಯಲ್ಲಿ ಉಲ್ಲೇಖ ಕೂಡ ಆಗಿದೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಈ ಪ್ರಕರಣದ ಮೂಲ ದೂರುದಾರ ಚಿನ್ನಯ್ಯ ಎಂಬುವವರು ನೀಡಿದ ದೂರಿನ ಅನ್ವಯ ಎಸ್ಐಟಿ ತನಿಖಾ ತಂಡವು ಆಗಸ್ಟ್ ಇಪ್ಪತ್ಮೂರರಂದು ಪ್ರಕರಣಕ್ಕೆ ಭಾರತೀಯ ನಾಗರಿಕ ಸಂರಕ್ಷಣಾ ಸಂಹಿತೆಯ ಅಡಿಯಲ್ಲಿ ನಕಲಿ ದಾಖಲೆ ಸೃಷ್ಟಿ, ಸೆಕ್ಷನ್ ಮುನ್ನೂರ ಮೂವತ್ತಾರು ಎಲೆಕ್ಟ್ರಾನಿಕ್ ದಾಖಲೆಗಳ ದುರ್ಬಳಕೆ, ಸುಳ್ಳು ಸಾಕ್ಷ್ಯ ಸೃಷ್ಟಿ section two thirty, two twenty nine ಉದ್ದೇಶಪೂರ್ವಕ ಸುಳ್ಳು ಹೇಳಿಕೆ ಟೂ ಟ್ವೆಂಟಿ ಸೆವೆನ್ ಮತ್ತು ಸುಳ್ಳು ಕ್ರಿಮಿನಲ್ ಮೊಕದ್ದಮೆ ಸೆಕ್ಷನ್ ಏಳುನೂರ ನಲವತ್ತೆಂಟು ಸೇರಿದಂತೆ ಹಲವು ಹೊಸ ಸೆಕ್ಷನ್ಗಳನ್ನು ಸೇರ್ಪಡೆ ಮಾಡಲಾಗಿತ್ತು. ಚಿನ್ನಯ್ಯ ನೀಡಿರುವಂತಹ ದೂರಿನ ಆಧಾರದ ಮೇಲೆ ಸರ್ಕಾರ ವಿಶೇಷ ತಂಡವನ್ನು ಅಂದರೆ ಎಸ್ I T ತಂಡವನ್ನು ಕೂಡ ರಚನೆ ಮಾಡಿತ್ತು. ಇದೀಗ ಇದೀಗ ಮೂಲ ಎಫ್ಐಆರ್ ರದ್ದಾದರೆ ಎಸ್ಐಟಿಯ ಅಸ್ತಿತ್ವವೇ ಅಂತ್ಯಗೊಳ್ಳುವ ಸಾಧ್ಯತೆ ಇದೆ. ಆರಂಭದಲ್ಲಿ ಎಸ್ಐಟಿ ತನಿಖೆಯನ್ನು ಸ್ವಾಗತಿಸಿದ ಅರ್ಜಿದಾರರು ಈಗ ತನಿಖೆಯನ್ನು ರದ್ದುಗೊಳಿಸಲು ಪ್ರಯತ್ನಿಸುತ್ತಿರುವುದು ಹಲವು ಪ್ರಶ್ನೆಗಳನ್ನು ಹುಟ್ಟು ಹಾಕ್ತಾ ಇದೆ. ಸ್ನೇಹಿತರೆ, ಈಗಷ್ಟೇ ನಿಮ್ಮ ಮುಂದೆ ಒಂದಿಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಸೊ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮೂಲ ಪ್ರಕರಣ ಏನಿದೆ ಅಥವಾ ದಾಖಲಾಗಿರ್ತಕ್ಕಂಥ ಪ್ರಕರಣವನ್ನು ರದ್ದುಗೊಳಿಸುವಂತೆ ಈಗಾಗಲೇ girish mattannavar, ಮಹೇಶ್ ಶೆಟ್ಟಿ ತಿಮರೋಡಿ ಆಗಿರ್ಬೋದು, ಸೊ ಅವರುಗಳೆಲ್ಲರೂ ಕೂಡ ಆ ಒಂದು ಪ್ರಕರಣವನ್ನು ರದ್ದುಗೊಳಿಸಬೇಕು ಅನ್ನೋ ಮಟ್ಟಕ್ಕೆ ಹೈಕೋರ್ಟನ್ನ ಮೆಟ್ಟಿಲು ಹೇರಿಬಿಟ್ಟಿದ್ದಾರಂತೆ. ಸೊ ಅದು ಎಷ್ಟರ ಮಟ್ಟಿಗೆ ಸರಿಯೋ ತಪ್ಪೋ ಗೊತ್ತಿಲ್ಲ. ಒಂದು ವೇಳೆ ಇದು ಸರಿ ಅನ್ನೋದೇ ಆದರೆ ಇವರಂತಹ ನಾಲಾಯಕರು ಬೇರೆ ಯಾರೂ ಕೂಡ ಇರೋದಕ್ಕೆ ಸಾಧ್ಯವಿಲ್ಲ. ಖಚಿತವಾಗುತ್ತೆ ಇದು ಷಡ್ಯಂತರ. ಅದು ಯಾರ್ದೋ ಒಂದು ಪ್ರಭಾವಿಯನ್ನು ಕುಗ್ಗಿಸೋದಕ್ಕೆ ಅಥವಾ ಒಂದು ಯಾವುದೋ ಕ್ಷೇತ್ರದ ಹೆಸರನ್ನು ಕೆಡಿಸೋದಕ್ಕೆ ಇವರುಗಳು ಸಂಪೂರ್ಣವಾಗಿ ಪ್ಲಾನ್ಗಳನ್ನು ಮಾಡಿಕೊಂಡು ಬಿಟ್ಟಿದ್ದಾರೆ ಅಂತ ಸಮಾಜದಲ್ಲಿ ಚರ್ಚೆ ಅಂತಹದ್ದೆಲ್ಲವೂ ಕೂಡ ಮುಂದಿನ ದಿನದಲ್ಲಿ ಪ್ರಾರಂಭವಾದರೂ ಕೂಡ ಯಾವುದೇ ರೀತಿಯಾದಂಥ ಅನುಮಾನವಿಲ್ಲ. ಸೊ ಅಲ್ಲಿ ಏನಾದರೂ ಅಂತಹದ್ದೊಂದು ಸಮಸ್ಯೆಗಳು ಅಥವಾ ಅಲ್ಲಿ ಏನಾದರೂ ಆ ರೀತಿಯಾದಂಥ ಅಮಾನವೀಯ ಘಟನೆಗಳು ನಡೆದಿದ್ದೇ ನಿಜವಾದರೆ ಎಸ್ ಐ ಟಿ ತಂಡ ಈಗ ಅಂತಿಮ ರಿಸಲ್ಟನ್ನು ಅಥವಾ ಅಂತಿಮ ವರದಿಯನ್ನು ಸಲ್ಲಿಸುವ ಮಟ್ಟದಲ್ಲಿ ಬಂದು ನಿಂತಿದೆ. ಈಗಾಗಲೇ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಹೇಳಿದ್ದಾರೆ, ಈ ಒಂದು ಅಕ್ಟೋಬರ್ ಮೂವತ್ತೊಂದರ ಒಳಗಾಗಿ ನಮಗೆ ವರದಿಯನ್ನು ಸಲ್ಲಿಸಬೇಕು, ಸರ್ಕಾರಕ್ಕೆ ವರದಿಯನ್ನು ಕೊಡಬೇಕು. ಒಂದೆರಡು ದಿನಗಳ ಹೆಚ್ಚು ಕಡಿಮೆ ಆದರೂ ಕೂಡ ಎಸ್ ಐ ಟಿ ತಂಡ ರಚನೆ ಆಗಿದ್ದು ಇಲ್ಲಿವರೆಗೂ ಏನು ತನಿಖೆಯಾಗಿದೆ ಸಂಪೂರ್ಣವಾದಂತಹ ವರದಿಯನ್ನು ಸರ್ಕಾರಕ್ಕೆ ನೀಡಬೇಕು ಅನ್ನೋದು ಅಥವಾ ನ್ಯಾಯಾಲಯಕ್ಕೆ ನೀಡಬೇಕು ಅನ್ನುವಂಥ ಒಂದಿಷ್ಟು ಮಾಹಿತಿಯನ್ನು, ಒಂದಿಷ್ಟು ಚೌಕಟ್ಟನ್ನು, ಒಂದಿಷ್ಟು ಡೆಡ್ಲೈನ್ ಅಂತ ಏನು ಕರಿತೀವಿ ಅದನ್ನು ಈ ಗೃಹ ಸಚಿವರು ಕೂಡ ಹಾಕಿದ್ರು. ಇದೆಲ್ಲವೂ ಕೂಡ ನಿಮಗೆ ಗೊತ್ತಿರುವಂಥ ವಿಚಾರ. ಇನ್ನೇನು ಸಂಪೂರ್ಣವಾದಂತಹ ವರದಿಯನ್ನು ಸಲ್ಲಿಸುವಂತಹ ಹಂತದಲ್ಲಿ ಈಗ ಎಸ್ ಐ ಟಿ ತಂಡ ಇದೆ. ಆದರೆ ಈ ರೀತಿಯಾದಂತಹ ರದ್ದಿಗೆ ಕೋರಿ ಅಥವಾ ಈ ಒಂದು ಪ್ರಕರಣವನ್ನೇ ಕ್ಲೋಸ್ ಮಾಡಿಬಿಡಿ ಅನ್ನೋ ಮಟ್ಟಕ್ಕೆ ಇವರು ಯಾಕೆ ಅರ್ಜಿಯನ್ನು ನ್ಯಾಯಾಲಯಕ್ಕೆ ಕೊಡ್ತಾ ಇದ್ದರು ಎಂಬುದು ಕೂಡ ಒಂದು ಯಕ್ಷ ಪ್ರಶ್ನೆ ಜನರಲ್ಲಿ ಮೂಡಿದೆ. ಇದೆಲ್ಲವನ್ನು ಕೂಡ ಮೇಲ್ನೋಟಕ್ಕೆ ಗಮನಿಸ್ತಾ ಹೋಗೋದಾದರೆ ನಿಮಗೆಲ್ರಿಗೂ ಕೂಡ ಒಂದು ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಆರಂಭದಲ್ಲಿ ಇವರೇ ಆ ಒಂದು ಎಸ್ ಐ ಟಿಯನ್ನು ಸ್ವಾಗತ ಮಾಡಿದರು. ಸಾಕಷ್ಟು ರೀತಿಯ ಲೈವ್ಗಳಾಗಿರ್ಬೋದು, ಏನೇನೋ ಮಾತುಗಳಾಗಿರ್ಬೋದು, ಅಂತಹದ್ದೆಲ್ಲವನ್ನು ಕೂಡ ಇವರೇ ಬಿಂಬಿಸ್ತಾ ಇದ್ರು ಅಥವಾ ಇವರೇ ಸೋಷಿಯಲ್ ಮೀಡಿಯಾಗಳಲ್ಲಿ ಆ್ಯಕ್ಟಿವ್ ಆಗಿದ್ದರು. ಆದರೆ ಈಗ ಯಾಕೆ ಈ ರೀತಿಯಾದಂಥ ಒಂದು ದೂರನ್ನು ಅಥವಾ ಈ ರೀತಿಯಾದಂಥ ಅರ್ಜಿಯನ್ನು ಕೋರ್ಟ್ಗೆ ನೀಡ್ತಾ ಇದ್ದಾರೆ ಎಂಬುದೇ ಒಂದು ದೊಡ್ಡ ಪ್ರಶ್ನೆ ಆಗಿ ಕಾಡುತ್ತೆ. ಬಹುಶಃ ಇದನ್ನೆಲ್ಲವನ್ನು ಕೂಡ ಗಮನಿಸ್ತಾ ಹೋದರೆ ಇದು ನಿಜಕ್ಕೂ ಒಂದು ಷಡ್ಯಂತರದ ಭಾಗವಾಗಿದೆಯೇ ಎಂಬ ಒಂದು ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಸೊ ನಿಮ್ಮೆಲ್ರಿಗೂ ಕೂಡ ಗಮನಕ್ಕೆ ಇದ್ದ ಹಾಗೆ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸೌಜನ್ಯಾಳಿಗೆ ಅನ್ಯಾಯ ಆಗಿದ್ದಂತೂ ನಿಜ. ಹಾಗಂತ ಧರ್ಮಸ್ಥಳದಲ್ಲಿ ಯಾರಿಗೂ ಕೂಡ ಅನ್ಯಾಯ ಆಗಿಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಸೌಜನ್ಯ ಕೊನೆಯದಾಗಿ ಸಿಕ್ಕಿರ್ತಕ್ಕಂಥ ಪರಿಸ್ಥಿತಿಯನ್ನು ಗಮನಿಸಿದರೆ ನಿಜಕ್ಕೂ ಅವಳ ಮೇಲೆ ಅತ್ಯಾಚಾರ ಮತ್ತು ಕೊಲೆ ಆಗಿರುವಂಥ ಎಲ್ಲವೂ ಕೂಡ ಮೇಲ್ನೋಟಕ್ಕೆ ಕಾಣಿಸುತ್ತೆ. ಸೊ ಇಂತಹದ್ದೆಲ್ಲವೂ ಕೂಡ ಆದ ಹೆಣ್ಣು ಮಗಳಿಗೆ ಇದುವರೆಗೂ ಕೂಡ ಹದಿಮೂರು ವರ್ಷ ಕಳೆದೋದ್ರೂ ಕೂಡ ನ್ಯಾಯ ಸಿಕ್ಕಿಲ್ಲ ಅಂತಂದರೆ ನಿಜಕ್ಕೂ ನಾವು ಎಂತಹ ವ್ಯವಸ್ಥೆಯಲ್ಲಿ ಬದುಕ್ತಾ ಇದ್ದೀವಿ ಎಂಬುದನ್ನು ನಾವು ಎಲ್ಲರೂ ಕೂಡ ಪ್ರಶ್ನೆ ಮಾಡಿಕೊಳ್ಳಬೇಕಾಗಿದೆ, ಎಲ್ಲರೂ ಕೂಡ ಗಮನ ಹರಿಸಬೇಕಾಗಿದೆ. ಸೊ ಇಂಥ ಕೆಟ್ಟ ಪರಿಸ್ಥಿತಿಯಲ್ಲಿ ಇರುವಂತಹದ್ದು ಆ ಒಂದು ಸೌಜನ್ಯ ಪರ ಹೋರಾಟಗಾರರಾಗಿ ಗುರುತಿಸಿಕೊಂಡಿರ್ತಕ್ಕಂಥವರು ಈ ರೀತಿಯಾಗಿ ಮಾಡ್ತಾ ಇರುವಂಥದ್ದು ಎಷ್ಟರ ಮಟ್ಟಿಗೆ ಸರಿಯೋ ಗೊತ್ತಿಲ್ಲ. ಇದರಲ್ಲಿ ಸೌಜನ್ಯಳಿಗೆ ನ್ಯಾಯ ಕೊಡಿಸಬೇಕು ಅಥವಾ ಧರ್ಮಸ್ಥಳದಲ್ಲಿ ಅನ್ಯಾಯಗಳು ಆಗಿದೆ ಅಂತ ಏನು ಹೇಳ್ತಾ ಇದ್ದಾರೋ ಅವೆಲ್ಲದಕ್ಕೂ ಕೂಡ ನ್ಯಾಯವನ್ನು ಕೊಡಿಸಬೇಕು ಅನ್ನೋದು ಇವರ ಉದ್ದೇಶವಿತ್ತೋ ಅಥವಾ ಒಂದು ದೇವಸ್ಥಾನಕ್ಕಾಗಲಿ ಅಥವಾ ಆ ಒಂದು ಆಡಳಿತ ವ್ಯವಸ್ಥೆಗಾಗಲಿ ಏನಾದರೂ ಕಪ್ಪು ಚುಕ್ಕಿಯನ್ನು ತರಬೇಕು ಎಂಬ ಒಂದು ವ್ಯವಸ್ಥಿತವಾದಂಥ ಮನಸ್ಥಿತಿ ಇವರಲ್ಲಿ ಇತ್ತೋ ನಿಜಕ್ಕೂ ಗೊತ್ತಿಲ್ಲ. ಇಂತಹದ್ದೊಂದು ಪ್ರಕರಣ, ಇಂತಹದ್ದೊಂದು ಬೆಳವಣಿಗೆ ಇದೆಯಲ್ಲ, ನಿಜಕ್ಕೂ ಇದನ್ನು ಕರ್ನಾಟಕದ ಜನತೆ ಒಪ್ಪಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ.
ಆರಂಭದಲ್ಲಿ ಸ್ವಾಗತಿಸಿರ್ತಕ್ಕಂಥ ಇವರುಗಳು ಈಗ ಅಂತ್ಯ ಆಗ್ತಾ ಇದೆ. ಇನ್ನೇನು ಸಂಪೂರ್ಣ ವರದಿ ಸರ್ಕಾರಕ್ಕೆ ಅಥವಾ ಸಂಪೂರ್ಣ ವರದಿ ನ್ಯಾಯಾಲಯದ ಮುಂದೆ ಹೋಗುತ್ತೆ ಅನ್ನೋ ಮಟ್ಟಕ್ಕೆ ಬಂದಂತಹ ಸಂದರ್ಭದಲ್ಲಿ ಅರ್ಜಿಯನ್ನು ಕೊಡ್ತಾರೆ ಅಂತಂದರೆ ನಿಜಕ್ಕೂ ಇದೆಂತಹ ಬೆಳವಣಿಗೆ, ಇದೆಂತಹ ಕೆಟ್ಟ ಬೆಳವಣಿಗೆ ಎಂಬುದನ್ನು ನಾವೆಲ್ಲರೂ ಕೂಡ ಯೋಚನೆ ಮಾಡಲೇಬೇಕಾಗಿದೆ. ವ್ಯವಸ್ಥಿತವಾದಂತಹ ಷಡ್ಯಂತ್ರವನ್ನು ಮಾಡೋದಕ್ಕೆ ಮುಂದಾದರೂ ಅಥವಾ ನ್ಯಾಯವನ್ನು ಕೊಡಿಸಬೇಕು, ಯಾರಿಗೋ ಏನೋ ಅನ್ಯಾಯ ಆಗಿದೆ ಎಂಬ ಒಂದು ಮಟ್ಟಕ್ಕೆ ಇವರು ಆ ರೀತಿಯಾದಂಥ ಸ್ಟ್ಯಾಂಡನ್ನು ತೆಗೆದುಕೊಂಡರು, ನಿಜಕ್ಕೂ ಗೊತ್ತಾಗ್ತಾ ಇಲ್ಲ ಇದೆಂತಹ ಬೆಳವಣಿಗೆ, ಇದೆಂತಹ ಕೆಟ್ಟ ಪ್ರಕರಣ ಅಂತ ಎಲ್ಲರೂ ಕೂಡ ಅಂದುಕೊಳ್ಳುವ ಮನಸ್ಥಿತಿ ಈಗ ಬಂದು ಬಿಟ್ಟಿದೆ. ಸ್ನೇಹಿತರೆ, ಏನೇ ಇರಲಿ, ಸೌಜನ್ಯಾಳಿಗಂತೂ ಅನ್ಯಾಯ ಆಗಿರುವಂಥದ್ದು ಮೇಲ್ನೋಟಕ್ಕೆ ಗೊತ್ತಿರುವಂಥ ವಿಚಾರ ನಿಮಗೆಲ್ಲರಿಗೂ ಕೂಡ. ಆ ಒಂದು ಅನ್ಯಾಯಕ್ಕೆ ಯಾವತ್ತೂ ಕೂಡ ನ್ಯಾಯ ಸಿಗಲೇಬೇಕು, ಆ ಒಂದು ಅನ್ಯಾಯ ಈ ಒಂದು ಪ್ರಕರಣದಲ್ಲಿ ಮುಚ್ಚಿ ಹೋಗಬಾರ್ದು ಅನ್ನೋದು ಸಮಾಜದ ಜನರ ಒಂದು ಅಭಿಪ್ರಾಯವೂ ಕೂಡ ಆಗಿದೆ. ಸೊ ಒಟ್ಟಾರೆಯಾಗಿ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೇನು ಅಂತಿಮ ವರದಿ ಸಲ್ಲಿಸುವಂತಹ ಸಂದರ್ಭದಲ್ಲಿ ಇದೊಂದು ಒಂದು ಬಿಗ್ ಟ್ವಿಸ್ಟ್ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸೊ ನಾನು ಇಷ್ಟೊತ್ತವರೆಗೂ ಮಾಹಿತಿಯನ್ನು ನಿಮ್ಮೊಟ್ಟಿಗೆ ಹಂಚಿಕೊಂಡಿರ್ತಕ್ಕಂಥದ್ದು ಕೆಲವೊಂದು ಬಲ್ಲ ಮೂಲಗಳಿಂದ ಮತ್ತು ಕೆಲವೊಂದಿಷ್ಟು ಮಾಧ್ಯಮದಲ್ಲಿ ಪ್ರಸಾರ ಆಗುತ್ತಿರುವಂತಹ ಮಾಹಿತಿಯನ್ನು ಗಮನಿಸಿ ಆ ಒಂದು ಮಾಹಿತಿಯನ್ನು ನಿಮ್ಮೊಟ್ಟಿಗೆ ಹಂಚಿಕೊಂಡಿದ್ದೀನಿ. ಈ ರೀತಿಯಾಗಿ ಮಾಧ್ಯಮದಲ್ಲಿ ಪ್ರಸಾರ ಆಗುತ್ತಿರುವಂತಹ ಮಾಹಿತಿ ನಿಜ ಅನ್ನೋದಾದ್ರೆ ನಿಜಕ್ಕೂ ಇದೊಂದು ನಾಚಿಕೆಗೇಡು ಕೆಲಸ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಎಂಥವರಿಗೂ ಒಂದು ಕ್ಷಣ ಇದು ಎಲ್ಲವನ್ನು ಕೂಡ ನೋಡಿದ್ರೆ ಆಶ್ಚರ್ಯವಾಗಿ ಬಿಡುತ್ತೆ. ಆರಂಭದಲ್ಲಿ ಇವರೇ ಸ್ವಾಗತ ಮಾಡಿದ್ರು, ಆದ್ರೆ ಇದೀಗ ಅಂತ್ಯ ಆಗ್ತಾ ಇರುವಂತಹ ನಿಟ್ಟಿನಲ್ಲಿ ಈಗ ಯಾಕೆ ಆಡ್ತಾ ಇದ್ದಾರೆ ಎಂಬುದು ಎಲ್ರಿಗೂ ಒಂದು ಯಕ್ಷ ಪ್ರಶ್ನೆ ಆಗಿದೆ. ಈ ಒಂದು ಬೆಳವಣಿಗೆಯ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ರೆ ಅಥವಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಅವರಿಗೂ ಕೂಡ ಮಾಹಿತಿ ಗೊತ್ತಾಗಲಿ. ಆ ಒಂದು ಕಾರಣದಿಂದಾಗಿ ಈ ಒಂದು ವಿಡಿಯೋನ ಅವರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.